Welcome back to new vlog. ಹ್ಯಾಂಗ್ ಅದಿರಲ್ಲ, ನೀವೆಲ್ಲರೂ ಆರಾಮದಿರ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ ಅಂತ. ನಾ ಇವತ್ತ ಏನೇನಾಗತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಅಂತ. ಸೊ ಇವತ್ತ ಗುಳಗುಣಕ್ಕೆ ಹೋಗ್ಬೇಕ್ರಿ. ನಮ್ಮ ಪ್ರಾಡಕ್ಟ್ ಬರುತ್ತೆ ಅಂತ ಹೇಳಿದ್ನಲ್ಲ ಮೀಶೋದೊಳಗೆ, ಅದ್ರದ್ದು ಒಂದು ಸ್ವಲ್ಪ ಕೆಲಸ ಐತಿ. ಮೀಶೋದೊಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಇವತ್ತು ಅದು ಅಲ್ದೇನೆ ಒಂದು ನೂರ ಹನ್ನೊಂದನೇ ವರ್ಷದ ಫ್ರೆಂಡ್ಸ್, ಅದು ವರ್ಷ ಕರೀತಾರ.
ವಾರ್ಷಿಕ.
ಅಂದ್ರೆ ಅಲ್ಲಿ ಯಾರ್ಯಾರ್ದೆಲ್ಲ ಶೇರ್ ಇರುತ್ತೆ ಅವ್ರದ್ದೆಲ್ಲರದ್ದು ಹದಿನೈದು ದಿವಸಕ್ಕಿಂತ ಮೊದಲೇ ಒಂದು ಇನ್ವೈಟ್ ಮಾಡಿದ್ರು ಅವರು, ಒಂದು ಏನದಕ್ಕೆ ಪತ್ರ ಮುಖಾಂತರ.
ಪತ್ರ.
ಸೊ ಮುಗಿಸ್ಕೊಂಡು ಮತ್ತೊಂದು ಸ್ವಲ್ಪ ಹೋಗಿ ಮೀಶೋದು ಏನೇನಾಗುತ್ತೆ ಅದೆಲ್ಲ ಮುಗಿಸ್ಕೊಂಡು ಅದು ಏನಾಗುತ್ತೆ ಅಂತೆಲ್ಲ ಅಪ್ಡೇಟ್ ಮಾಡ್ತೀನಿ ನಿಮಗೆ. ರೊಟ್ಟಿ ಮಾಡಿ ಒಂದು ಹನ್ನೊಂದು ಗಂಟೆಗೆ ಹೋಗೋಣ ಅಂತೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡು ರೊಟ್ಟಿ ಇನ್ನೊಂದು ಸ್ವಲ್ಪ ಇಷ್ಟ ಐತೆ, ಇದಿಷ್ಟು ರೊಟ್ಟಿ ಮಾಡಿಬಿಟ್ಟು ಇನ್ನು ಹೋಗ್ಬೇಕು. ಯಜಮಾನ್ರು ಹೋಗ್ಯಾರ. ಮುಂಜಾನೆ ಏನೋ ಒಂದು ಸ್ವಲ್ಪ ಚಪಾತಿ ಇತ್ತ, ಚಪಾತಿ ಹಿಟ್ಟು ಇತ್ತ ಫ್ರಿಜ್ ಒಳಗೆ, ಅದನ್ನು ನಾಲ್ಕು ಚಪಾತಿ ಮಾಡಿ ಡಬ್ಬಿ ಕಟ್ಟಿದೆ. ಇವಾಗ ಶನಿವಾರ ಫ್ರೆಂಡ್ಸ್, ಇವತ್ತು ಶನಿವಾರ ಮಕ್ಕಳು ಸ್ಕೂಲಿಗೆ ಹೋಗಕ್ಕೆ ಒಂದು ಸ್ವಲ್ಪ ಹೊತ್ತು ಗೊತ್ತಂದು ರೊಟ್ಟಿ ಮಾಡಿ ಕೊಟ್ಬಿಡ್ತೀನಿ. ಏನೇನಾಗತ್ತೆ ಅಂತ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊತೀನಿ. ಮೀಶೋದ ಆ್ಯಪದ್ದು ಏನೇನಾಗುತ್ತೆ ಅಂತ ಅಪ್ಡೇಟ್ ಕೂಡ ಕೊಡ್ತೇನೆ. ಸೊ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಶಮ್ಮು, ಇವತ್ತು ಶನಿವಾರ ಫ್ರೆಂಡ್ಸ್, ಇವಕ್ಕೆ ಇದನ್ನೇ ಇಲ್ಲ, ಇವಾಗ ಎದ್ದಾರ. ಹೋಗಿ ಜಳಕ ಮಾಡು.
ನಿಯಮಿತ ಬದಾಮಿ ಇದರ ಅಧ್ಯಕ್ಷರು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು. ಗುರು ಸದಾಶಿವ ಪತ್ತಿನ ಸಹಕಾರಿ ಸಂಘ ನಿಯಮಿತ ಬದಾಮಿ ಇದರ ಅಧ್ಯಕ್ಷರು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು. ಜನತಾ ಪತ್ತಿನ ಸಹಕಾರಿ ಸಂಘ ನಿಯಮಿತ ಕಮತಿಗೆ ಇದರ ಅಧ್ಯಕ್ಷರು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು. ವಿಜಯ ಮಹಾಂತೇಶ್ ಪತ್ತಿನ ಸಹಕಾರಿ ಸಂಘ ನಿಯಮಿತ.
ಇನ್ನು ಈ ಕಾರ್ಯಕ್ರಮ ಒಂದು ಸ್ವಲ್ಪ ಮುಗಿಸ್ಕೊಂಡು ಊಟ ಮಾಡಿಕೊಂಡು, ಊಟ ಭಾಳ ಚೆನ್ನಾಗಿತ್ತು ಫ್ರೆಂಡ್ಸು, ನನಗೆ ಭಾಳ ಇಷ್ಟ ಆಯಿತು. ಎಲ್ಲ ಭಾಳ ಚಂದ ನಡೆಸ್ಕೊಟ್ರು. ಎಲ್ಲ ಇದು ಪ್ರತಿ ವರ್ಷ ಕೂಡ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಇದು ನೂರನೇ ಹನ್ನೊಂದನೇ ವರ್ಷ ಅಂದ್ಕೊಂಡ್ವಿ, ಬಟ್ ನೂರ ಹತ್ತನೇ ವರ್ಷ ಇದು. ಸೊ ಒಂದೂರ ಹತ್ತು ವರ್ಷ ಆಯ್ತಂತೆ. ಈ ಅಂದರೆ ಅವ್ರು ಪ್ರತಿ ವರ್ಷ ಲಾಭ ಎಷ್ಟಾಯಿತು, ಲುಕ್ಸಾನ ಎಷ್ಟಾಯಿತು ಅಂತ ಪ್ರತಿಯೊಬ್ಬರಿಗೂ ಯಾರ್ಯಾರೆಲ್ಲ ಶೇರ್ ಇರ್ತಾವೋ ಅವ್ರ ಹತ್ರ ಎಲ್ಲ ಶೇರ್ ಮಾಡ್ಕೊತಾ ಹೋಗ್ತಾರೆ. ಈ ವರ್ಷದ ಲಾಭ ಇದು ಅಂತ ಎಲ್ಲ ಕಾರ್ಯಕ್ರಮ ಮುಖಾಂತರ ಪ್ರತಿ ವರ್ಷ ಕೂಡ ಹೇಳ್ಕೊಂಡು ಹೋಗ್ತಾರೆ ಸದಸ್ಯರಿಗೆ. ಸೊ ಈ ರೀತಿ ಇತ್ತು ನೋಡ್ರಿ ಉದ್ರ ಸಜ್ಜಕ, ಬ್ಯಾಳಿ ಪಲ್ಯ, ರೊಟ್ಟಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ, ಚಪಾತಿ, ಬದ್ನಿಕಾಯಿ, ಎಣ್ಣೆಗಾಯಿ ಪಲ್ಯ, ಸೊ ಬ್ಯಾಳಿ ದಾಲ್, ಉಪ್ಪಿನಕಾಯಿ ಅದನ್ನೆಲ್ಲ ಮಾಡಿ ಮುಗಿಸ್ಕೊಂಡು ಮತ್ತು ನಾನು ಹೇಳಿದ್ನೆಲ್ಲ ಜಿ ಎಸ್ ಟಿ ಅಪ್ಲೈ ಮಾಡಕ್ಕೆ ಹೋಗ್ಬೇಕು ಇವತ್ತು, ಮೀಶೋದು ಒಂದು ಸ್ವಲ್ಪ ಕೆಲಸ ಐತೆ ಅಂತ ಬೆಳಗ್ಗೆ ಹೇಳಿದ್ನೆಲ್ಲ. ಸೊ ಆ ಕೆಲಸನ ಮುಗಿಸ್ಕೊಂಡು ಮನೆಗೆ ಬಂದೆ ಫ್ರೆಂಡ್ಸ್. ಅಲ್ಲಿ ಏನಾಯಿತು ಅಂತಂದರೆ ಜಿ ಎಸ್ ಟಿ ಅಪ್ಲೈ ಮಾಡಬೇಕು ಅಂತ ನಾನು ಹೋಗಿದ್ದೆ. ಜಿ ಎಸ್ ಟಿ ಇತ್ತು ಅಂದರೆ ಆಲ್ ಓವರ್ ಕರ್ನಾಟಕ, ನಾವು ಕರ್ನಾಟಕ ಅಲ್ಲದೆ ಸೊ ಆತು ಬೇರೆ ಕಡೆ ಔಟ್ಸೈಡ್ ಕೂಡ ನಾವು ಮಾರ್ಬೋದು, ಬೇರೆ ಕರ್ ಕಂಟ್ರಿಗೂ ಕೂಡ ನಮ್ಮ ಪ್ರಾಡಕ್ಟು ಹೋಗುತ್ತೆ, ತಲುಪುತ್ತೆ. ಬಟ್ ಜಿ ಎಸ್ ಟಿ ಇಲ್ಲ ಅಂತಂದರೆ ನಮ್ಮದು ಕರ್ನಾಟಕ ಮಾತ್ರ ಆಗಿರುತ್ತೆ ನಮ್ಮ ಪ್ರಾಡಕ್ಟು. ಅದನ್ನೆಲ್ಲ ಇವಾಗ ಜಿ ಎಸ್ ಟಿ ನಾವು ಮಾಡ್ಕೋತ ಕೂತ್ರೆ ಸುಮಾರು ಖರ್ಚಾಗುತ್ತೆ.
ಇಲ್ಲಿ ನನ್ನ ಈ ಫೋನಿಗೆ ಓದಿರೋದಲ್ಲಿ ಯಾರು ಗೊತ್ತ ನೋಡಿ.
ಮತ್ತು ಅದು ಅಲ್ಲದೆ ಮತ್ತೆ ಇನ್ನು ನಿಧಾನಿಸಿ ನೋಡೋಣ ಅಂದ್ಕೊಂಡು ನಾನು ವಿತೌಟ್ ಜಿ ಎಸ್ ಟಿನ ಇವಾಗ ಮೀಶೋದಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಮೀಶೋ ಅಕೌಂಟ್ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಮೀಶೋದಲ್ಲಿ ಕೂಡ ನಮ್ಮ ಪ್ರಾಡಕ್ಟ್ ಬರಾಕತ್ತೈತಿ. ಸೊ ನಿಮಗೆ ಇಷ್ಟ ಆಗಿತ್ತು ಅಂದರೆ ಅಲ್ಲಿಂದ ಕೂಡ ಕ್ಯಾಶ್ ಆನ್ ಡೆಲಿವರಿನ ಇಟ್ಟೀವಿ ನಾವು, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಕೋಬೋದು. ಮತ್ತು ಅದಕ್ಕಾದಂಥ ಕೆಲವೊಂದು ಮೀಶೋದಲ್ಲಿ ರೂಲ್ಸ್ ಅದಾವೆ, ಅವು ಏನೇನು ಅಂತ ನಮ್ಗೆ ಮತ್ತೆ ಒಂದು ಸತಿ ಹೇಳ್ಕೊಂಡು ಹೋಗ್ತೀವಿ. ಮೀಶೋಕ್ಕಂತಲೇ ನಾವು ಹೊಸ ಸಾರಿಗಳನ್ನು ತೊಗೊಂಬಂದ್ವಿ. ಅಂದರೆ ಮೀಶೋದಲ್ಲಿ ಯಾವ ಟ್ರೆಂಡಿಂಗ್ ಅದಾವೆ ನೋಡ್ರಿ, ಟ್ರೆಂಡಿಂಗ್ ಸಾರಿಗಳನ್ನು ತೊಗೊಂಡು ಬಂದ್ವಿ. ಅವನ್ನ ಫೋಟೋ ಶೂಟ್ ಮಾಡ್ತಾ ಇದ್ವಿ. ಫೋಟೋ ಶೂಟ್ ಅವನ್ನೆಲ್ಲ ಮಾಡಿ, ಸೊ ಏನೇನೆಲ್ಲ ರೂಲ್ಸ್ ಅಂತೇಳಿ ನಿಮ್ಗೆ ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ರೂಲ್ಸ್ ಬಗ್ಗೆ ತಿಳಿಸ್ಕೊಡ್ತೀನಂತ. ಇದು ಮೀಶೋಕ್ಕಂತಲೇ ತೊಗೊಂಬಂದಿರೋ ಅಂಥ ಸಾರಿ. ಇವು ಯಾವುದೋ ರೀತಿ ಆನ್ಲೈನ್ಗೆ ಇನ್ನೂ ನಾನು ವಿಡಿಯೋ ಮಾಡಿಲ್ಲ. ಆನ್ಲೈನಲ್ಲಿ ತೊಗೋತೀನಿ ಅಂದರೆ ವಿಡಿಯೋ ಮಾಡಿ ಅಂದರೆ ವಿಡಿಯೋ ಮಾಡ್ತೀನಂತೆ. ಸೊ ಇದು ಮೀಶೋಕ್ಕೆ ಅಂತಲೇ ಫೋಟೋ ಶೂಟ್ ಮಾಡ್ತಾ ಇದ್ದೆ. ಆ ಕೆಲವೊಂದು ರೂಲ್ಸ್ ಅದ ಅದರಲ್ಲಿ, ಇದೇ ರೀತಿನೇ ಫೋಟೋ ಶೂಟ್ ಮಾಡಬೇಕು, ಇದೇ ರೀತಿನೇ ಇದಾಗಬೇಕು ಅಂತೆಲ್ಲ. ಸೊ ಅದರ ರೂಲ್ಸನ್ನು ಫಾಲೋ ಮಾಡಿಕೊಂಡು ನಾನು ಫೋಟೋ ಶೂಟ್ ಮಾಡಿದೆ.
ಪ್ರೈಸೇ ಕೊಟ್ಟಿರುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ಆರ್ಡ್ರ್ ಇವು, ಇವತ್ತು ಬಂದಿರೋ ಅಂಥ ಆರ್ಡ್ರು ಅವೆಲ್ಲ ಪ್ಯಾಕಿಂಗ್ ಆಗ್ಯವು. ಇದೊಂದು ಬ್ಲೂ ಕಲರ್ದು, ಸಾರಿ ಇದು ಗ್ರೀನ್ ಕಲರ್ದೊಂದು ಪ್ರೀಮಿಯಮ್ ಕ್ವಾಲಿಟಿದೊಂದು, ಮತ್ತು ಇದು ಯೆಲ್ಲೋ ಕಲರ್ದೊಂದು ಈ ಥರ ಬಾರ್ಡ್ರ್ ಇರುತ್ತೆ ನೋಡಿ. ಯೆಲ್ಲೋ ಕಲರ್ಗೆ ಅಂತೂ ಸಿಕ್ಕಾಪಟ್ಟೆ ಜನ ಆರ್ಡ್ರು, ಬಟ್ ಸಿಂಗಲ್ ಕಲರ್ ಒಂದೇ ಪೀಸ್ ಇದ್ದಿದ್ದು ಸಿಕ್ಕಾಪಟ್ಟೆ ಆರ್ಡ್ರ್ ಬಂದಿದ್ದು. ಬಟ್ ಇದಕ್ಕೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಆರ್ಡ್ರ್ ಬಂದಿತ್ತು. ಫಸ್ಟ್ನೇಗೆ ಸ್ಟಾರ್ಟಿಂಗ್ ಯಾರು ಅಮೌಂಟ್ ಹಾಕಿದ್ರು ಸೊ ಅದನ್ನು ನಾವು ಆ್ಯಕ್ಸೆಪ್ಟ್ ಮಾಡ್ಕೊಂಡ್ವಿ. ಹಾಕಿದ ಮೇಲೆ ನಾವು ತೊಗೊತಿದ್ವಿ ಅಕ್ಕ, ಐವತ್ತು ರೂಪಾಯಿ ಜಾಸ್ತಿನೇ ಕೊಡ್ತಿದ್ವಿ ನಾವು, ಆ ರೀತಿ ಎಲ್ಲ ಅನ್ ಹೇಳಿದರು. ದುಡ್ಡು ಮುಖ್ಯ ಅಲ್ಲ ಫ್ರೆಂಡ್ಸ್, ಇಲ್ಲಿ ಫಸ್ಟು ಯಾರು ಬುಕ್ಕಿಂಗ್ ಮಾಡ್ಕೊತಾರೆ ಅಂದರೆ ನಾವು ಅವ್ರಿಗೆ ವಾಪಸ್ಸು ಏನೂ ಹೇಳೋಕ್ಕಾಗಲ್ಲ, ಸ್ಟಾರ್ಟಿಂಗ್ ಬುಕ್ಕಿಂಗ್ ಮಾಡ್ಕೊಂಬಿಟ್ಟಿರ್ತಾರಲ್ವ ಅವರು, ಅದಕ್ಕೋಸ್ಕರ. ಸೊ ಎಷ್ಟೊದ್ದು ಎಲ್ಲ ಆಗೋಗ್ಬಿಟ್ಟವು. ಮತ್ತು ಇದು ಒಂದಿಷ್ಟು ಇವತ್ತು ಆರ್ಡ್ರ್ ಆಗಿರೋದು, ಮತ್ತು ಇವು ಅಷ್ಟು, ಇದೊಂದು ಇದೊಂದು ಇನ್ನೊಬ್ಬ ಅದನ್ನು ಬರೆಯಾಕತ್ತಾನ. ಇನ್ನೊಂದು ಐದು ಫ್ರೆಂಡ್ಸ್ ಆರ್ಡ್ರ್ ಆಗಿರೋದು, ಅದನ್ನು ಕೂಡ ಪ್ಯಾಕಿಂಗ್ ಮಾಡಿ ಮಾಡಬೇಕು. ಸೊ ಫ್ರೆಂಡ್ಸ್, ಎಲ್ಲ ಇವತ್ತಿನ ನಿನ್ನ ಪ್ಯಾಕ್ ಆಗಿದ್ವು ಎಲ್ಲ ಹೋದವು. ಇವತ್ತಿನ ನೆಕ್ಸ್ಟ್ ಪ್ಯಾಕಿಂಗ್ ಇವತ್ತು ಅದಾವು, ಇಂದು ಇವತ್ತೊಂದು ಹತ್ತು ಪೀಸ್ ಇನ್ನೂ ಅದಾವು. ಇದು ರೆಡ್ ಕಲರ್ ಸಖತ್ತಾಗೈತೆ ನೋಡಿ ಫ್ರೆಂಡ್ಸ್, ಅಷ್ಟು ಮಿರಿ ಮಿರಿ ಅಂತ ಮಿಂಚಾಗತ್ತೈತೆ. ಇದು ಪ್ಯಾಕಿಂಗ್ ಆಗತೈತೆ ಇವಾಗ. ಸೊ ಎಲ್ಲವೂ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಎಲ್ಲ tracking I D, tracking I D ಅಂದರೆ ಏನು ರೀ ಅಂತ ಕೇಳಾಕತ್ತಿದ್ರಲ್ಲ, ಸೊ ಈ ರೀತಿ ಇರುತ್ತೆ ಟ್ರ್ಯಾಕಿಂಗ್ I D. ಇದ್ರ ಮೇಲೆ I D ಅಂತ ಇರುತ್ತೆ, ಇದನ್ನು ಹಾಕಿ ಗೂಗಲ್ ಒಳಗೆ ಹಾಕಿ ಟ್ರ್ಯಾಕ್ ಮಾಡಿದರೆ ಸೊ ನಿಮ್ಮದು ಪಾರ್ಸಲ್ ಎಲ್ಲ ಐತಿ ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್.
ಅದು ಭಾಳ ಬರತ್ತೆ.
ಎಲ್ಲ ನೀಟಾಗಿ ಬರೆದು ಬಿಡು, ಹಂಗೆ ಬರೆದು ಬಿಡು ಮುಂದೆ, ಅದಕ್ಕೇನಾಗ್ತೈತಿ. ನಿಮ್ಗೆ ದಯವಿಟ್ಟು ಫ್ರೆಂಡ್ಸ್, ನಿಮಗೆ ಪಾರ್ಸೆಲ್ ತಲುಪಿಂದ ನಮಗೊಂದು ಮೆಸೇಜ್ ಹಾಕಿ ತಿಳಿಸ್ಬಿಡ್ರಿ. ಅಂದರೆ ನಮಗೂ ನಿಮಗೆ ತಲುಪೈತಿ ಅಂತ ನಮಗೂ ಗೊತ್ತಾಗ್ಬಿಡ್ತೈತಿ. ರಿವ್ಯೂ ಕೊಡಿ, ನಿಮಗೆ ಬರ್ತಾವಲ್ಲ ಸಾರಿ ಕ್ವಾಲಿಟಿ ಹೆಂಗೆ ಅದಾವಂತ ಒಂದು ರಿವ್ಯೂ ಕೊಡಿ, ನಮಗೂ ಖುಷಿ ಆಗ್ತೈತಿ. ಏಕಂದರೆ ಇಷ್ಟು ಕಷ್ಟಪಟ್ಟು ಒಂದು ಆರ್ಡ್ರ್ ತೊಗೊಂಡು ನಿಮ್ಮ ರಿವ್ಯೂಗೋಸ್ಕರ ಕಾಯ್ತಾ ಇರ್ತೀವಿ ಅಷ್ಟೇ. ನಿಮಗೊಂದು ನಿಮಗೊಂದು ಖುಷಿ ಆಯ್ತಂದ್ರೆ ನಮ್ಗೆ ಕೂಡ ಖುಷಿ ಆಗ್ತೈತಿ. ನೀವು ಬಂದು ಪಾರ್ಸೆಲ್ ತಲುಪಿದ ತಕ್ಷಣ ನಮಗೊಂದು
ಇಲ್ಲ, ನಿಮಗೆ ಪಾರ್ಸಲ್ ತಲುಪಿದ ಮೇಲೆ
ಒಂದು ನಮ್ಗೆ ಮೆಸೇಜ್ ಹಾಕಿ ತಿಳಿಸಿ ಮೇಡಮ್. ಆರ್ಡ್ರ್ ಮಾಡಿದ್ದಕ್ಕೆ thank you so much. ಎಷ್ಟು ನಾಳೆಗೆಲ್ಲ ಹಾಕೋದೈತಿ ಫ್ರೆಂಡ್ಸ್, ಅಲ್ಲೆಲ್ಲ ಬುಕ್ ತಳಗದಾವು ಮತ್ತು ಎಲ್ಲಿ ಅದಾವು. ಸೊ ಇನ್ನೂ ಒಂದು ಹತ್ತು ಹನ್ನೆರಡು ಅದಾವು, ಅವನ್ನೆಲ್ಲ ಹಾಕಿ ನಾಳೆಗೆ ಡಿಸ್ಪ್ಯಾಚ್ ಮಾಡೋದು. ಇನ್ನೂ ಇವತ್ತು ಬಂದಿರೋದು ತರ್ಟಿ ಆರ್ಡ್ರ್ ಬಂದವು, ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಅದಾವು. ಎಷ್ಟಾಗುತ್ತೆ ಟೋಟಲ್ ಆಗಿ ಅಂತ ಹೇಳ್ತೀನಿ. ಕೆಂಪ ಹೊತ್ತಿದ್ದೈತಿಲ್ಲ ಅದು,
ಹ್ಞೂ.
ಇದೊಂದು ಐತಿ, ಇನ್ನು ಇದೊಂದು ಐತಿ, ಇದೊಂದು ಐತಿ, ಇದ್ರದ್ದು
ಇನ್ನು ಬೇಡ ನೋಡ ಬೇಡ ಅಂತಂದು.
ಒಂದ ಬರ್ದಿದ್ದಕ್ಕನ ಇದ್ರ ನಂಬರ್ ಬರ್ದಿನ ಲಾಸ್ಟ್ ಮೂರು ಅಷ್ಟೇ. ಆ ಕಡೆಯಿಂದ ಹೊಡ್ಕೊಳಕತ್ತೀನಿ, ಇರ್ಲಿ ಯಾರು ಹೇಳ್ತೈತ ಹಾಂ ಗೊತ್ತಿತ್ತು
ಮುನ್ನೂರ ತೊಂಬತ್ಮೂರು.
ಮೂರಷ್ಟು ಲಾಸ್ಟ್.
ಹ್ಞೂ. ಸುಮ್ಮ ಬ್ಯಾಡ ಅಂಟಿಸ್ಬಿಡ್ಬೇಕು ನೀವು ಅಂತಾರೆ.
ಅದ್ರಾಗ ರೊಕ್ಕ ಕೊಟ್ಟೈತೆ ಅದಕ್ಕೆ, ಅದ್ರ ಹಚ್ಚೈತಿ ಬುಕ್ದಾಗ ರೊಕ್ಕನ ಅದ್ರದ್ದು.
ಆಮ್ಯಾಗ ಹೇಳೋದು ಮಾಡ್ಸೋದು.
ಸೊ ಫ್ರೆಂಡ್ಸ್, ಇದನ್ನು ಒಬ್ಬರಿಗೆ ನಾನು ಬ್ಯಾಂಗಲ್ಸ್ ಇಟ್ಟು ಕಳ್ಸಾಕತ್ತೀನಿ. ಅದು ಯಾರಿಗೆ ಅಂತ ಅವ್ರಿಗೇನು ಕೇಳಿಲ್ಲ, ಅವ್ರೇನೂ ಕೇಳಿಲ್ಲ. ನಾನು ಕೂಡ ನಿಮ್ಗೆ ಬ್ಯಾಂಗಲ್ಸ್ ಕೊಡ್ತೀನಿ ಅಂತ ಹೇಳಿಲ್ಲ. ಯಾರು ಅಂದ್ರೆ ನಮ್ಮ ಇದು ಇದು ಒಂದು ಸೀರೆ ಆತಂದ್ರೆ ಎಷ್ಟು ಸತಿ ನನ್ನ ಹತ್ರ ಸೀರೆ ತೊಗೊಂಡಾರಂತೆ. ನನಗೂ ಅಷ್ಟು ಅದ್ಮಾಸ್ ಅಂತಂದ್ರೆ ಒಂದು ಐದು ಸತಿ ಆದರೂ ಸೀರೆ ತೊಗೊಂಡಿರ್ಬೋದಂತ ನಾ ಅದ್ಮಾಸಲ್ಲಿ ಹೇಳಾಕತ್ತೀನಿ. ಸುಮಾರು ಪೇಟಿ ಕೊಟ್ಟಾತು, ಸಾರಿ ಆಯ್ತು, ಅವ್ರು ನನ್ನ ಹತ್ರ ತೊಗೊಂಡಾರ. ಅದಕ್ಕೋಸ್ಕರ ಅವ್ರೇನೂ ಕೇಳಿಲ್ಲ ಫ್ರೆಂಡ್ಸ್, ಇಷ್ಟುವರೆಗೂ ನಾನು ಏನೂ ಕೊಟ್ಟೇ ಇಲ್ಲ ಅವ್ರಿಗೆ. ಅದಕ್ಕೋಸ್ಕರ ಒಂದು ಸೊ ಈ ಬ್ಯಾಂಗಲ್ಸನ್ನು ಅವರಿಗೆ ಕೊಡಾಕತ್ತೀನಿ. ಯೂಸ್ ಮಾಡ್ಕೊಳ್ಳಿ ಮೇಡಮ್, ಒಳ್ಳೆ ಕ್ವಾಲಿಟಿ ಬ್ಯಾಂಗಲ್ಸ್ ಇವೆಲ್ಲ. ಸೊ ನನ್ನ ಕಡೆಯಿಂದ ಒಂದು ಪುಟಾಣಿ ಒಂದು ಗೌರಿ ಹಬ್ಬಕ್ಕೂ ಕೂಡ ಕೊಟ್ಟಿಲ್ವಲ್ಲ, ಸೊ ಇದಕ್ಕೆ ಅಂದ್ಕೊಳ್ಳಿ, ದಸರಾಕ್ಕೆ ಅಂದ್ಕೊಳ್ಳಿ, ಈ ಸಾರಿ ಜೊತೆ ಈ ಬ್ಯಾಂಗಲ್ಸ್ ನಿಮ್ಗೆ ಕೊಡ್ತಾಯಿದ್ದೀನಿ. ಸೊ ಇದೆಲ್ಲ ಪಾರ್ಸೆಲ್ ತಲುಪಿದ ಮೇಲೆ ಒಂದು ನಮ್ಗೆ ರಿವ್ಯೂ ಕೊಡಿ ಆಯಿತಾ, ಹೆಂಗೈತಿ ಕ್ವಾಲಿಟಿ, ಬಳೆ ಹೆಂಗದವು ಅಂತೇಳಿ ಒಂದು
ಹೇಳ್ರಿ ನನಗೆ, ನನಗೂ ಖುಷಿ ಆಗ್ತೈತಿ. ಮೆಸೇಜ್ ಮಾಡಿ ತಿಳಿ ತಿಳಿಸ್ರಿ ನಿಮಗೆ ಆರ್ಡ್ರ್ ಬಂದು ತಲುಪಿದ ತಕ್ಷಣ. ಇನ್ನೂ ಪ್ಯಾಕಿಂಗ್ ಹಂಗೆ ನಡೆಯಾಕತ್ತಾವು. ನೈಟ್ ಒಂಬತ್ತು ಗಂಟೆ ಆಗೈತಿ ಫ್ರೆಂಡ್ಸ್. ಇದೊಂದು ಪ್ಯಾಕ್ ಮಾಡಿಬಿಟ್ಟು ಮತ್ತೆ ಮಿಕ್ಕಿದ್ದೆಲ್ಲ ಬೆಳಗ್ಗೆ ಪ್ಯಾಕ್ ಮಾಡ್ತೀವಿ. ಹಿಂಗೆ ಪಳ ಪಳ ಅಂತ ಹೊಳಿತೈತೆ ನೋಡಿ ಫ್ರೆಂಡ್ಸ್. ಹಿಂಗೆ ಕೊಡ್ತಾ ಇರ್ತೀನಿ. ಅಂದರೆ ನಮ್ಮ ಕಡೆ ಕಾಯಂ ಕಸ್ಟಮರ್ ಅಲ್ಲ ಫ್ರೆಂಡ್ಸ್, ಕಾಯಂ ಕಸ್ಟಮರಿಗೆ ಒಂದು ಕೊಡಬೇಕು ಅಂತ ನನ್ನ ಕಡೆಯಿಂದ ಖುಷಿಗೋಸ್ಕರ ಕೊಡಾಕತ್ತೀನಿ ಅಷ್ಟೇ. ಅವ್ರಿಗೆ ಗೊತ್ತೇ ಇಲ್ಲ ನಾನು ಬ್ಯಾಂಗಲ್ಸ್ ಕಳ್ಸಾಕತ್ತೀನಿ ಅಂತೇಳಿ. ವಿಡಿಯೋ ನೋಡಿದ ಮೇಲೆ ಮೋಸ್ಟ್ಲಿ ಅವ್ರಿಗೆ ಗೊತ್ತಾಗುತ್ತೆ. ಸೊ ಇಲ್ಲಾಂದರೆ ಪಾರ್ಸಲ್ ತಲುಪಿದ ಮೇಲೆ ವಿಡಿಯೋ ಅಪ್ಲೋಡ್ ಆಗುತ್ತೆ ಅನ್ಕೋತೀನಿ. ಇದು ಯಾವಾಗ ಹಾಕ್ಬೇಕಂದ್ರೆ ನಾಳೆ ಸಾಟರ್ಡೆ ಫ್ರೆಂಡ್ಸ್, ನಾಳೆ ರಜೆ. ಇನ್ನು ಸೋಮವಾರನೇ ಹೋಗ್ತಾವೆಲ್ಲ, ಡಿಸ್ಪ್ಯಾಚ್ ಆಗ್ತಾವೆ. Thank you so much madam, ಇಷ್ಟು ಆರ್ಡ್ರ್ ತೊಗೊಂಡಿದ್ದಕ್ಕೆ, ಆರ್ಡ್ರ್ ಮಾಡಿದ್ದಕ್ಕೆ. ನಮ್ಗೆ ಇದೇ ರೀತಿನ ಆರ್ಡ್ರ್ ಮಾಡ್ತಾಯಿರಿ. Thank you so much. ಮೂರು ದಿವಸ ಆಯಿತು ಫ್ರೆಂಡ್ಸ್, ಎಲ್ಲ ಪ್ಯಾಕಿಂಗ್ ಕೆಲಸ ಆಯ್ತು, ಮುಗೀತಾ. ಇನ್ನೊಂದು ಸ್ವಲ್ಪ ಇದ್ದು ಅವ್ನು ಬೆಳಗ್ಗೆ ಮಾಡೋಣ ಅಂತೇಳಿ. ಮೂರು ದಿವಸ ಅದು ಬರೀ ಚಪಾತಿ ತಿನ್ನೋದಾಗೈತೆ ಫ್ರೆಂಡ್ಸ್, ರೊಟ್ಟಿನೇ ಮಾಡೋದಾಗಿಲ್ಲ. ಸ್ವಲ್ಪ ಗಿರಣಿ ಹಾಕಿಸ್ಬೇಕಿತ್ತು, ಅದನ್ನ ಹಾಕಿಸ್ಕೊಂಬಂದಿಲ್ಲ. ಹಂಗಾಗಿ ಇದು ಪ್ಯಾಕಿಂಗ್ ಕೆಲಸ, ಆರ್ಡ್ರ್ ತೊಗೊಂಡು ಕೆಲಸನೇ ಇದ್ವು ಅಲ್ಲ. ಸೊ ಹಂಗಾಗಿ ಜೋಳ ಅವೆಲ್ಲ ಗಿರಣಿ ಹಾಕಿಸ್ಕೊಂಡು ಬಂದಿಲ್ಲ, ಜೋಳದ ಹಿಟ್ಟಿಲ್ಲ. ಹಾಗಾಗಿ ಮೂರು ದಿವಸ ಆಯಿತು ಚಪಾತಿನ ತಿಂತಾಯಿದ್ವಿ. ಸೊ ಚಪಾತಿ ಜೊತೆ ಕಾಂಬಿನೇಷನ್ ಆಗಿ ತರಕಾರಿ ಸಾಂಬಾರು ಮಾಡಿದ್ವಿ, ಸಾಗು ಅಂತೀವಲ್ಲ ಆ ರೀತಿ.
ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇದ್ರಲ್ಲಿ ಏನು ತೋರ್ಸಾತೀನಲ್ಲ ಮೀಶೋಕಂತ ತಂದಿರೋಂಥ ಪ್ರಾಡಕ್ಟ್ ಸಾರಿಗಳ. ಇನ್ ಕೇಸ್ ನಿಮಗೂ ಕೂಡ ಇದರಲ್ಲಿ ಆನ್ಲೈನಲ್ಲಿ ಇಷ್ಟ ಆಗಿತ್ತಂದರೆ, ಯೂಟ್ಯೂಬಲ್ಲಿ ಇಷ್ಟ ಆಗಿತ್ತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಬುಕ್ಕಿಂಗ್ ಮಾಡ್ಕೋಬೋದು. ಸೊ ಒಂದಕ್ಕಿಂತ ಒಂದು ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಚೆನ್ನಾಗೈತಿ ಮಾತ್ರ. ಇಷ್ಟ ಅಂದರೆ ಇದು ಸ್ಮೂತ್ ಬಟ್ಟೆ, ಜಾರ್ಜೆಟ್ ಬಟ್ಟೆ ಆಗಿರುತ್ತೆ, ಮತ್ತು ವಿತ್ ಗೊಂಡ ಬಂದಿರ್ತೈತಿ, ವರ್ಕ್ ಬ್ಲೌಸ್ ಬಂದಿರ್ತೈತಿ, ಮತ್ತು ಬೆಲ್ಟ್ ಕೂಡ ಇರುತ್ತೆ ಇದ್ರ ಜೊತೆ. ಹೊಸ ಕ್ಲಾತ್ ಮತ್ತು ಮೀಶೋದಲ್ಲಿ ಟ್ರೆಂಡಿಂಗ್ ಇರುವಂಥದ್ದು ಇದೆಲ್ಲ. ಸೊ ಅದಕ್ಕೋಸ್ಕರ ಮೀಶೋದಲ್ಲಿ ಹಾಕ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಇದರಲ್ಲೂ ಕೂಡ ಇಷ್ಟ ಆಗಿತ್ತಂದರೆ ಸ್ಕ್ರೀನ್ಶಾಟ್ ತೆಗೆದು ಇದು ಮಾಡ್ಕೋಬೋದು. ಇದು ಕೂಡ ಡೈಲಿ ವೇರ್ ಸಾರೀಸ್. ಸೊ ಇನ್ನು ಹೊಸ ಸಾರೀಸ್ಗಳೆಲ್ಲ ಬರಕತ್ತಾವು, ಇನ್ನು ಯಾರ್ಯಾರಿಗೆಲ್ಲ ಬೇಕೋ ಬುಕಿಂಗ್ ಮಾಡ್ಕೊಳ್ಳಿ. ಇವು ಎಲ್ಲ ಟ್ರೆಂಡಿಂಗಲ್ಲಿರುವಂಥ ಸಾರಿ ನೋಡಾಕತ್ತಿರ್ಬೋದು. ಇದು ಆರೆಂಜ್ ಕಲರ್ದು ರಿಚ್ ಪಲ್ಲು ಬರುವಂಥ ಸಾರಿ, ಇವು ಕೂಡ ಅವೈಲೇಬಲ್ ಅದು, ಬುಕಿಂಗ್ ಮಾಡ್ಕೊಳ್ಳಿ.